ಸಣ್ಣ ಲೋಟದಲ್ಲಿ ನಾಲ್ಕು ಗ್ಲಾಸು ನೀರು.
ಈ ಮಾಡುವ ವಿಧಾನದಲ್ಲಿ ಒಬ್ಬರಿಗೆ ಕಷಾಯ ಕುಡಿಯುವಷ್ಟು ಹೇಳಿದ್ದೀನಿ. ಈಗ ಇಲ್ಲಿ ಪ್ರಾಕ್ಟಿಕಲಿ ಒಂದು ಎರಡರಿಂದ ಮೂರು ಜನಕ್ಕಾಗುವಷ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಕನ್ಫ್ಯೂಸ್ ಮಾಡ್ಕೋಬೇಡಿ, ನೋಡಿ. ಈಗ ಮಾಡುವ ವಿಧಾನ ಪ್ರಾಕ್ಟಿಕಲಿ ನೋಡೋಣ.
ಹಾಂ, ಐದರಿಂದ ಆರು ಮೆಂತ್ಯಕಾಳು, ಒಂದು ದೊಡ್ಡದು ನಾಲ್ಕು ಎಲೆ ಸಾಂಬಾರು ಸೊಪ್ಪು, ಒಂದು ಮುಷ್ಟಿ ಆಗುವಷ್ಟು ಕೃಷ್ಣ ತುಳಸಿ, ಬೆರಳಿನ ಅರ್ಧದಷ್ಟು ಶುಂಠಿ ಹಾಕಿ, ನಂತರ ಸ್ವಲ್ಪ ಅರಿಶಿನ ಪುಡಿ. ನೋಡಿ ಕಾಣುತ್ತಾ ಇದಲ್ವ, ಒಂದು ಚಮಚ ಎರಡು ಚಮಚ ಅಷ್ಟು. ಇದಾದ ನಂತರ ಮೂರು ಅಥವಾ ನಾಲ್ಕು ಲೋಟ ನೀರು ಹಾಕಿದಾಗ ಅದು ಒಂದೂವರೆ ಲೋಟ ಆಗುವಷ್ಟು ಬತ್ತಿಸಬೇಕು. ಹಾಂ, ಇವಾಗೆಲ್ಲ ಹಾಕಾಯಿತು. ಈಗ ನೋಡಿ, ಸ್ವಲ್ಪ ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಥಂಡಿಗೆ ಕೆಮ್ಮು, ಕಫ ಎಲ್ಲದಕ್ಕೂ ಇದು ಕಡಿಮೆ ಆಗುತ್ತೆ. ಇವಾಗ ಏನೇನು ಹಾಕಿದ್ರಲ್ಲ ಅದರ ಅಂಶ ಬಿಡಬೇಕು ಅಂದರೆ ಹಾಗೆ ಒಂದು ಎರಡು ಮೂರು ನಾಲ್ಕು ನಿಮಿಷ ಹಾಗೆ ಕುದಿಸ್ತಾ ಇರಬೇಕು. ಅದು ಬತ್ತಬೇಕು ಫುಲ್, ಅದು ಅಂಶ ಬೀಳಬೇಕು ಅಷ್ಟು.
ಈಗ ನೋಡಿ ಚಹಾ ಕುದೀತೆ ನೋಡಿ, ಆ ಥರ ಕುದಿಸಬೇಕು. ಇವಾಗ ಆಗಿದೆ, ಮೂರು ನಾಲ್ಕು ನಿಮಿಷ ಆಯಿತು. ಇವಾಗ ಒಂದು ಸಣ್ಣ ಗ್ಲಾಸಲ್ಲಿ ಹಾಕಬೇಕು. ನೋಡಿ, ಒಂದು ಮುಕ್ಕಾಲಷ್ಟು ಹಾಕಬೇಕು. ಆಮೇಲೆ ಇದಕ್ಕೆ ಒಂದು ಚಮಚ ಅಷ್ಟು ಬೆಲ್ಲ ಮಿಕ್ಸ್ ಮಾಡಬೇಕು. ಈ ಥರ ಮಾಡಿದರೆ ಥಂಡಿ, ಕೆಮ್ಮು, ನೆಗಡಿ, ಕಫ ನಿಮಗೆ ಮೂರು ಹೊತ್ತು ಕುಡಿಬೇಕು. ಬೆಳಗ್ಗೆ, ಸ ಇದು ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ಕುಡಿದ್ರೆ ಥಂಡಿ, ಕೆಮ್ಮು ಎಲ್ಲ ನಿಮಗೆ ಎರಡು ದಿನದಲ್ಲಿ ಮಂಗಮಾಯ ರಾಮಬಾಣ ಇದು. ಓಕೆ, ಮತ್ತು ಯಾರಿಗೆ ಥಂಡಿ ಕೆಮ್ಮು ಮುಂದೆ ಬರುವ ಸೂಚನೆ ಇರುತ್ತಾ, ಅದು ಮುಂದೆ ಬರದೇ ಇರೋ ಥರನೂ ಮೊದಲೇ ಕುಡಿಬೋದು. ಹಾಂ, ಓಕೆ, thank you. ನೋಡಿ, ಸ್ಟ್ರಾಂಗ್ ಮಸಾಲ ಕಷಾಯ ರೆಡಿ.
ಕೊನೆಯದಾಗಿ ನೋಟ್ ಮಾಡಿಕೊಳ್ಳಿ ಮಾಡುವ ವಿಧಾನ. Thank you, ಧನ್ಯವಾದಗಳು. ಬಾಯ್ ಬಾಯ್.